ಪಾದಯಾತ್ರೆಗೆ ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ಬಂದಿರಕ್ಕ ಎನ್ಡಿಎ ಪಾದಯಾತ್ರೆಗೆ, ಭ್ರಷ್ಟರನ್ನು ಓಡಿಸುವ ಸ್ವಚ್ಛ ಯಾತ್ರೆಗೆ.
ಏನಿದು ಮೂಡ,
ಸ್ಕ್ಯಾಮಿದು ನೋಡ,
ವಾಲ್ಮೀಕಿ ನಿಗಮ,
ಪಂಗನಾಮ, ಅಯ್ಯೋ ಬರೀ ಗೇಮು, ಕನ್ಫರ್ಮ್ ಮಾಮು.
ಗ್ಯಾರಂಟಿ ಸ್ಕೀಮು, ಸಿಎಂ ನೇಮು, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈ ತುಂಬ ಮಸಿಯನ್ನು ಸುರಿದುಕೊಂಡರು.
ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈ ತುಂಬ ಮಸಿಯನ್ನು ಸುರಿದುಕೊಂಡರು.
ಅಯ್ಯೋ ದುರಾಡಳಿತ,
ಕಾಂಗ್ರೆಸ್ ಹೋತ,
ಸರ್ಕಾರ ಸ್ಥಗಿತ,
ಹಣ ಎಲ್ಲ ಖೋತ, ಸಿದ್ದರಾಮಣ್ಣ ಇಳಿಲಿ.
ಧಿಕ್ಕಾರವಿರಲಿ.
ಕೇಂದ್ರ ಮಂತ್ರಿಗಳು ಆದಂಥ ಪೂಜ್ಯ ಕುಮಾರಸ್ವಾಮಿ ಅವರ ಕುಮಾರಣ್ಣವರ ನೇತೃತ್ವದಲ್ಲಿ ಹಾಗೂ ಯಡಿಯೂರು ಯಡಿಯೂರಪ್ಪನವರ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ಈಗಾಗಲೇ ಇಡೀ ರಾಜ್ಯದ ಜನತೆಗೆ ಗೊತ್ತಿರ್ತಕ್ಕಂಥದ್ದು. ಏನು ಈ ಕಾಂಗ್ರೆಸ್ನವರ ಭ್ರಷ್ಟ ಹಗರಣಗಳಿದೆಯೋ ಆ ಹಗರಣಗಳು ಜನರಿಗೆ ಮನಮುಟ್ಟಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಇವರುಗಳ ನೇತೃತ್ವದಲ್ಲಿ ಏನು ವಿಜು ನಿಖಿಲ್ ಕುಮಾರಣ್ಣವರು ಹಾಗೆ ವಿಜೇಂದ್ರಣ್ಣವರ ನಾಯಕತ್ವದಲ್ಲಿ ಪಾದಯಾತ್ರೆ ಮಾಡಿಕೊಂಡು ಈಗಾಗಲೇ ಮದ್ದೂರು ಪಟ್ಟಣ ತಲುಪಿದೆ. ಏನು ಕಾಂಗ್ರೆಸ್ನ ನಾಯಕರುಗಳು ಈಗಾಗಲೇ ಅನೇಕ ಕಡೆ ಜನಾಂದೋಲನ ಸಭೆ ಅಂತೇನೋ ಮಾಡಿಕೊಂಡು ಈಗಾಗಲೇ ಅವರು ಹೊರಟಿದ್ದಾರೆ. ಇದು ರಾಜ್ಯದ ಜನ ಖಂಡಿತ ನಗಪಾಟ್ಲಿಗೆ ಗುರಿ ಅಂತೇಳಿ ಈಗಾಗಲೇ ಜನರು ರಾಜ್ಯದ ಇಡೀ ರಾಜ್ಯದ ಜನ ಇವರ ನಡವಳಿಕೆಗಳನ್ನ ಖಂಡಿಸ್ತಾ ಇದ್ದಾರೆ. ಕಾರಣ ಏನು ಅಂತ ಅಂತಂದರೆ, ಇವ್ರಿಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಹೀಗೆ ಜನರನ್ನ ಸಭೆ ಮಾಡ್ತಕ್ಕಂಥದ್ದು, ಮತ್ತೊಂದು ಮಾಡ್ತಕ್ಕಂಥದ್ದು, ದಾರಿ ತಪ್ಪಿಸ್ತಕ್ಕಂಥದ್ದು, ದಿಕ್ಕು ತಪ್ಪಿಸ್ತಕ್ಕಂಥದ್ದಕ್ಕಲ್ಲ. ಇವ್ರಿಗೆ ಆಡಳಿತ ಕೊಟ್ಟಿರ್ತಕ್ಕಂಥದ್ದು ಏನು, ನಮ್ಮವ್ರು ಏನಾದರೂ ತಪ್ಪು ಮಾಡಿದರೆ, ಎರಡೂ ಪಕ್ಷಗಳ ಎನ್ ಡಿ ಎ ಮೈತ್ರಿಕೂಟದಲ್ಲಿರ್ತಕ್ಕಂಥ ಜನರು ತಪ್ಪು ಮಾಡಿದರೆ, ವಿರೋಧ ಪಕ್ಷಗಳು ತಪ್ಪು ಮಾಡಿದರೆ ತಪ್ಪನ್ನು ಎತ್ತಿಡಿತಕ್ಕಂಥ ದೃಷ್ಟಿಯಿಂದ ಇವರು ಆಡಳಿತಾತ್ಮಕವಾಗಿ ಕೆಲಸ ಮಾಡಲಿ ಅಂತೇಳಿ ಅಧಿಕಾರ ಕೊಟ್ಟರೆ, ಇವರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಎಲ್ಲೋ ಒಂದು ಕಡೆ ಜನಾಂದೋಲನ ಸಭೆ ಅಂತೇಳಿ ಮಾಡಿಕೊಂಡು ಈಗಾಗಲೇ ಹೊರಟಿದ್ದಾರೆ. ಇವರ ಭ್ರಷ್ಟತೆ, ಇವರ ಬ್ರಹ್ಮಾಂಡ ಭ್ರಷ್ಟತೆ ಏನಿದೆಯೋ ಜನರಿಗೆ ಈಗಾಗಲೇ ಅರಿವಾಗಿದೆ. ಹಾಗಾಗಿ ಎಷ್ಟೊತ್ತಿಗೆ ಇವರು ಹೋದ್ರು ಸಾಕಲ್ಲಪ್ಪ ಅಂಥೇಳಿ ಜನರು ಇಡೀ ಶಾಪ ಆಗ್ತಾ ಇದ್ದಾರೆ. ಖಂಡಿತ ಇದು ಜಾಸ್ತಿ ದಿನ ನಿಲ್ಲೋದಿಲ್ಲ. ಈಗಾಗಲೇ ಅನೇಕ ಜನ ನಮ್ಮ ನಾಯಕರುಗಳು ಈಗಾಗಲೇ ಹೇಳಿದ್ದಾರೆ, ನಿಮ್ಮ ಸರ್ಕಾರ ಇನ್ನು ಒಂದು ವರ್ಷನೂ ಕೂಡ ಉಳಿಯೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಿಮಗೆ ಮಾನ ಮರ್ಯಾದೆ ಅಂತಕ್ಕಂಥದ್ದು ಏನಾದ್ರು ಇದ್ದರೆ ಸ್ವಾಮಿ, ದಯಮಾಡಿ ನಾನು ಕೂಡ ಒಬ್ಬ ಪಕ್ಷದ ವಕ್ತಾರನಾಗಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ. ನಿಮ್ಮಲ್ಲಿ ಮಾನ ಮರ್ಯಾದೆ ಅನ್ನೋದಿದ್ರೆ, ಜನರಲ್ಲಿ ಏನಾದರೂ ಒಂದಷ್ಟು ಆಶಾಭಾವನ ಉಳಿಸ್ಕೋಬೇಕು ಅಂತಕ್ಕಂಥ ಮನಸ್ಸು ಏನಾದ್ರು ಇದ್ದರೆ, ಈ ಚುನಾವಣೆ ಏನು ಈ ಯಾತ್ರೆ ಮುಗಿಯೋಷ್ಟ್ರೊಳಗೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಸ್ವಾಮಿ. ದಯಮಾಡಿ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದ್ರ ಮುಖಾಂತರ ಒಂದು ಮಾದರಿಯಾಗಿ ಈ ರಾಜ್ಯದ ಜನಕ್ಕೆ ಅಂತೇಳಿ ತಮ್ಮಲ್ಲಿ ಈ ವಾಹಿನಿ ಮುಖಾಂತರ ಮನವಿ ಮಾಡ್ಕೊಳ್ತೀನಿ ನಾನು.